ನಮಸ್ಕಾರ. ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಕಲಿಕಾ ಬಲವರ್ಧನೆಯ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ Kalika Fala ಮೂರರ ಉತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈ ಒಂದು Kalika Fala ಮೂರರಲ್ಲಿ ಕಥೆಗಳು, ಕವಿತೆಗಳು ಮತ್ತು ಇತರೆ ಸಾಹಿತ್ಯ ಪ್ರಕಾರಗಳನ್ನು ಪ್ರಶಂಸಿಸುವ ಮತ್ತು ತಮ್ಮ ಅಭಿಪ್ರಾಯಗಳನ್ನು ಮೌಖಿಕ ಮತ್ತು ಲಿಖಿತ ರೂಪದಲ್ಲಿ ಅಭಿವ್ಯಕ್ತಿಸುವ ಸಾಮರ್ಥ್ಯವನ್ನ ಬೆಳೆಸಿಕೊಳ್ಳುವಂಥದ್ದು ಈ Kalika Fala ಮೂರರಲ್ಲಿರುವಂತದ್ದಾಗಿದೆ. ಇಲ್ಲಿ ಚಟುವಟಿಕೆ ಒಂದರಿಂದ ಆರರವರೆಗಿನ ಚಟುವಟಿಕೆಗಳಿರುವಂತದ್ದಾಗಿದೆ. ಈ ಎಲ್ಲ ಚಟುವಟಿಕೆಗಳನ್ನ ಹೇಗೆ ಉತ್ತರಿಸಿಕೊಂಡು ಬರುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ ಹಾಗೂ ಕಲಿಕಾ ಫಲ ಇತರ ಒಂದು ಚಟುವಟಿಕೆಗಳು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಎಲ್ಲಾ ಒಂದು ಕಲಿಕಾ ಫಲಗಳ ಲಿಂಕ್ ಅನ್ನ ಕೊಟ್ಟಿರ್ತೇವೆ, ನೀವು ವೀಕ್ಷಣೆ ಮಾಡ್ಕೊಂಡು ಬರಬಹುದಾಗಿರುವಂತದ್ದು. ಚಟುವಟಿಕೆ ಒಂದು, ಓದಿ ಅಭಿಪ್ರಾಯ ವ್ಯಕ್ತಪಡಿಸೋಣ ಅನ್ನೋ ಒಂದು ಚಟುವಟಿಕೆ ಇಲ್ಲಿರುವಂತದ್ದಾಗಿದೆ. ಇಲ್ಲಿ ಕಥಾಭಾಗವನ್ನು ಓದಿ ಅರ್ಥೈಸಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತ ಇಲ್ಲಿ ಒಂದು ಕಥಾಭಾಗವನ್ನು ಕೊಟ್ಟಿದ್ದಾರೆ. ನೀವು ಇಲ್ಲಿ ಗಮನಿಸ್ತಾ ಇದ್ದೀರಾ, ಕಥಾಭಾಗ ಇರುವಂತಹ ಅಂಶ ಈ ರೀತಿಯಾಗಿ ನಿಮ್ಮ ಒಂದು ಕಲಿಕಾ ಪುಸ್ತಕದಲ್ಲೂ ಸಹ ಇರುವಂತದ್ದಾಗಿದೆ. ಆ ಒಂದು ಚಟುವಟಿಕಾ ಪುಸ್ತಕದಲ್ಲಿ ನೀವು ಇದನ್ನ ಗಮನಿಸಬಹುದು. ಇಲ್ಲಿ ಒಂದು ಬಾರಿ ನಾನು ಈ ಕಥೆಯನ್ನ ಓದುತ್ತೇನೆ, ತಾವು ಆಲಿಸಿಕೊಳ್ಳಿ ಅಥವಾ ಇದನ್ನ ಸ್ಕಿಪ್ ಮಾಡಿ ನೀವು ನಿಮ್ ಬುಕ್ ನಲ್ಲಿ ರೀಡ್ ಮಾಡ್ಕೊಳ್ಬಹುದು. ಒಂದು ಹಳ್ಳಿಯಲ್ಲಿ ಒಬ್ಬ ಪುಟ್ಟ ಬಾಲಕನಿದ್ದನು. ಅವನು ತಾಯಿಯ ಆಜ್ಞೆಯನ್ನು ಯಾವಾಗಲೂ ಪಾಲಿಸುತ್ತಿದ್ದನು. ಅವನು ತುಂಬಾ ಪ್ರೀತಿಯಿಂದ ತಾಯಿಯ ಸೇವೆ ಮಾಡುತ್ತಿದ್ದನು. ತಾಯಿಯ ಸೇವೆಯಲ್ಲಿ ಕಷ್ಟವಾದರೂ ಆ ಕಷ್ಟಗಳನ್ನು ಸಂತೋಷದಿಂದ ಸಹಿಸಿಕೊಳ್ಳುತ್ತಿದ್ದನು. ಒಮ್ಮೆ ತಾಯಿ ಕಾಯಿಲೆ ಬಿದ್ದಳು. ಹುಡುಗ ಎಲ್ಲ ರೀತಿಯಿಂದ ತಾಯಿಯ ಸೇವೆಯಲ್ಲಿ ತೊಡಗಿದನು. ಒಂದು ದಿನ ರಾತ್ರಿ ತಾಯಿಯು ಅವನನ್ನು ಕರೆದು, ಮಗು, ನನಗೆ ಬಾಯಾರಿಕೆಯಾಗಿದೆ, ಸ್ವಲ್ಪ ನೀರನ್ನು ತೆಗೆದುಕೊಂಡು ಬಾ ಎಂದು ಹೇಳಿದಳು. ಕೂಡಲೇ ನೀರಿನ ಲೋಟವನ್ನು ಎತ್ತಿಕೊಂಡು ತಾಯಿಯ ಬಳಿಗೆ ಬಂದನು. ಆದರೆ ಅಷ್ಟರಲ್ಲಿ ಅವನ ತಾಯಿಗೆ ನಿದ್ದೆ ಹತ್ತಿತು. ತಾಯಿಯನ್ನು ಎಚ್ಚರಗೊಳಿಸುವುದು ಹುಡುಗನಿಗೆ ಸರಿ ಕಾಣಲಿಲ್ಲ. ಅವನು ನೀರಿನ ಲೋಟವನ್ನು ಹಿಡಿದುಕೊಂಡು ತಾಯಿಯ ತಲೆ ಬಳಿ ನಿಂತುಕೊಂಡನು. ತಾಯಿಯು ಎಚ್ಚರವಾಗುವುದನ್ನೇ ಕಾಯುತ್ತಿದ್ದನು. ಆದರೆ ರಾತ್ರಿ ಇಡೀ ಹಾಗೆ ನಿಂತುಕೊಂಡಿರಬೇಕಾಯಿತು. ಏಕೆಂದರೆ ಅವನ ತಾಯಿಯು ರಾತ್ರಿಯೆಲ್ಲ ಎಚ್ಚರವಾಗಲೇ ಇಲ್ಲ. ಬೆಳಗಾದಾಗ ತಾಯಿಯು ಎಚ್ಚರಗೊಂಡು ನೋಡುತ್ತಾಳೆ. ಆಕೆಯ ಮಗನು ನೀರನ್ನೆತ್ತಿಕೊಂಡು ತಲೆಯ ಬಳಿ ಸುಮ್ಮನೆ ನಿಂತಿರುವನು. ತಾಯಿಯ ಕಣ್ಣುಗಳಿಂದ ಪ್ರೇಮದ ಕಣ್ಣೀರು ತುಂಬಿ ಬಂತು. ಆಕೆಯು ಮಗುವನ್ನು ಹೀಗೆ ಕೇಳಿದಳು, ಮಗು, ನೀನು ರಾತ್ರಿ ಇಡೀ ಏಕೆ ನಿಂತೇ ಇದ್ದೀಯೆ? ಅವನು ಹೇಳಿದ, ಅಮ್ಮ, ನೀನು ನನಗಾಗಿ ನೂರಾರು ಸಲ ರಾತ್ರಿ ಇಡೀ ಜಾಗರಣೆ ಮಾಡಿರುವೆ. ಹಾಗಿರುವಾಗ ನಾನು ನಿನಗಾಗಿ ಒಂದು ರಾತ್ರಿ ಜಾಗರಣೆ ಮಾಡಿದರೆ ಅದರಲ್ಲಿ ಏನಾಯಿತು ಎಂದು ಉತ್ತರಿಸಿದನು. ತಾಯಿಯ ತ್ಯಾಗದ ಮುಂದೆ ನಾವು ಏನೂ ಮಾಡಿದರೂ ಅದಕ್ಕೆ ಸಮ ಆಗುವುದಿಲ್ಲ. ಹಾಗಾಗಿ ತಾಯಿಯು ಸ್ವರ್ಗಕ್ಕಿಂತಲೂ ಮಿಗಿಲು ಎಂದು ಬಲ್ಲವರು ಹೇಳುತ್ತಾರೆ. ಇಲ್ಲಿ ಈ ರೀತಿಯಾಗಿ ಈ ಒಂದು ಕಥೆಯನ್ನ ಕೊಟ್ಟಿರುವಂತದ್ದಾಗಿದೆ. ಈ ಕಥೆಯನ್ನ ಓದಿ ಅರ್ಥ ಮಾಡಿಕೊಳ್ಬೇಕಾಗಿರುವಂತದ್ದು ತಾಯಿಯ ತ್ಯಾಗಕ್ಕೆ ಸಂಬಂಧಿಸಿದಂತೆ, ಮಗು ತಾಯಿಗೆ ಮಾಡ್ತಾ ಇರುವಂತಹ ಒಂದು ಕಾಣಿಕೆಗೆ ಸಂಬಂಧಿಸಿದಂತೆ ಇಲ್ಲಿ ನಾವು ಗಮನಿಸುವಂತದ್ದಾಗಿದೆ. ಇದನ್ನ ಓದಿ ಅರ್ಥ ಮಾಡಿಕೊಳ್ಳಿ. ಅದು ಆದ ನಂತರ ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೊಟ್ಟಿರುವಂತದ್ದು, ಆ ಪ್ರಶ್ನೆಗಳನ್ನ ಉತ್ತರಿಸಿಕೊಂಡು ಬರ್ಬೇಕಾಗಿರುವಂತದ್ದು. ಇಲ್ಲಿ ಚಟುವಟಿಕೆ ಒಂದರಲ್ಲಿ ಮೊದಲನೇ ಪ್ರಶ್ನೆ ಇರುವಂತದ್ದು, ಬಾಲಕನ ಯಾವ ಗುಣವನ್ನು ನೀವು ಮೆಚ್ಚುತ್ತೀರಿ, ಏಕೆ? ಈ ಒಂದು ಹಲವಾರು ಗುಣಗಳನ್ನ ನೀವು ಇಲ್ಲಿ ಗಮನಿಸುವಂತದ್ದಾಗಿರ್ತದೆ. ತಾಯಿಗೆ ಸೇವೆ ಮಾಡುವಂಥದ್ದು, ಎಚ್ಚರವಾಗಿ ನಿಂತಿರುವಂತಹ ಈ ಎಲ್ಲ ಗುಣಗಳು ನೀವು ಇಲ್ಲಿ ಗಮನಿಸುವಂತದ್ದಾಗಿರ್ತದೆ. ಇದರಲ್ಲಿ ನೀವು ಯಾವ ಗುಣವನ್ನ ಮೆಚ್ಚುತ್ತೀರಿ, ಏಕೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು. ಬಾಲಕನ ತಾಯಿಯ ಸೇವೆ ಮಾಡುವ ಗುಣ, ಏಕೆಂದರೆ ತಾಯಿ ತನ್ನ ಮಗುವಿನ ಲಾಲನೆ ಪಾಲನೆ ಮಾಡಿ ದೊಡ್ಡವನನ್ನಾಗಿ ಬೆಳೆಸುತ್ತಾಳೆ. ಮಗುವಿನ ಪ್ರತಿಯೊಂದು ಅವಶ್ಯಕತೆಗಳನ್ನು ನಿಸ್ವಾರ್ಥವಾಗಿ ಪೂರೈಸುವುದರಿಂದ ತಾಯಿಯ ಸೇವೆ ಮಾಡಲೇಬೇಕು. ಹಾಗಾಗಿ ಬಾಲಕನ ತಾಯಿಯ ಸೇವೆ ಮಾಡುವ ಗುಣ ಇಲ್ಲಿ ನಾವು ಮೆಚ್ಚುವಂತದ್ದಾಗಿದೆ. ನೀವು ಇತರ ಅಂಶಗಳನ್ನು ಸಹ ಇಲ್ಲಿ ಉತ್ತರಿಸಿಕೊಂಡು ಬರ್ಬೋದು. ಇನ್ನು ಎರಡನೇ ಪ್ರಶ್ನೆ, ತಾಯಿಯ ಮಹತ್ವವನ್ನು ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ. ಇಲ್ಲಿ ತಾಯಿಯ ಮಹತ್ವಕ್ಕೆ ಸಂಬಂಧಿಸಿದ ಇಲ್ಲಿ ಕಥೆಯನ್ನ ನೀವು ಆಲಿಸಿರುವಂತದ್ದಾಗಿದೆ. ತಾಯಿಯ ಮಹತ್ವವನ್ನು ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ತಾಯಿಯು ಮಕ್ಕಳಿಗೆ ಕಣ್ಣಿಗೆ ಕಾಣುವ ದೇವರಾಗಿದ್ದಾಳೆ. ಪ್ರತಿಯೊಂದು ಅವಶ್ಯಕತೆಯನ್ನು ಪೂರೈಸುತ್ತಾಳೆ. ತನಗೆ ಕಷ್ಟವಾದರೂ ಸಹ ಮಗುವಿನ ಇಷ್ಟವನ್ನು ಪೂರೈಸುತ್ತಾಳೆ. ಅಂತಹ ತಾಯಿಯು ತನ್ನ ಸಂತೋಷವನ್ನು ಮಗುವಿನಲ್ಲಿಯೇ ಕಾಣುತ್ತಾಳೆ. ಹೀಗಾಗಿ ಮಗುವಿಗೆ ತಾಯಿಯೇ ಸರ್ವಸ್ವವಾಗಿದ್ದಾಳೆ. ಇನ್ನು ಮೂರನೇ ಪ್ರಶ್ನೆ, ಈ ಕತೆಗೆ ಸೂಕ್ತವೆನಿಸುವ ನಾಲ್ಕು ಶೀರ್ಷಿಕೆಗಳನ್ನ ಬರೆಯಿರಿ. ಇಲ್ಲಿ ಕಥೆಯನ್ನ ನಾವು ನೋಡಿದೆವು. ಈ ಕತೆಗೆ ನೀವು ಸೂಕ್ತವೆನಿಸುವಂತ ಯಾವ್ದಾದ್ರು ನಾಲ್ಕು ಶೀರ್ಷಿಕೆಗಳನ್ನ ರಚಿಸಬೇಕಾಗಿರುವಂತದ್ದು. ಇಲ್ಲಿ ಮಾದರಿಯಾಗಿರುವಂತಹ ಶೀರ್ಷಿಕೆಗಳನ್ನ ಗಮನಿಸಿ. ತಾಯಿಯೇ ದೇವರು, ತಾಯಿಯೇ ಸ್ವರ್ಗ, ತಾಯಿಯ ತ್ಯಾಗಕ್ಕೆ ಯಾವುದೂ ಸಮವಲ್ಲ, ತಾಯಿ ಪ್ರೇಮ, ಈ ರೀತಿಯಾಗಿ ಶೀರ್ಷಿಕೆಗಳನ್ನ ರಚಿಸಬಹುದಾಗಿರುವಂತದ್ದು. ಇನ್ನು ಚಟುವಟಿಕೆ ಎರಡು, ಗದ್ಯ ಓದಿ ಹೇಳಿಕೆಗಳನ್ನು ವಿಶ್ಲೇಷಿಸಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಒಂದು ಗದ್ಯವನ್ನು ಕೊಟ್ಟಿದ್ದಾರೆ. ಈ ಗದ್ಯವನ್ನು ಓದಿಕೊಂಡು ನಂತರ ಹೇಳಿಕೆಗಳನ್ನ ವಿಶ್ಲೇಷಿಸಿ ಬರಿಬೇಕಾಗಿರುವಂತದ್ದು ಆಗಿದೆ. ಇಲ್ಲಿ ಕೊಟ್ಟಿರುವಂತಹ ಗದ್ಯವನ್ನ ನೀವು ಒಂದು ಬಾರಿ ಓದಿ ತಿಳಿದುಕೊಳ್ಳಿ. ಅದು ಆದ ನಂತರ ಪ್ರಶ್ನೆಗಳನ್ನು ಉತ್ತರಿಸುವುದಕ್ಕೆ ಅನುಕೂಲವಾಗುವಂತದ್ದಾಗಿರ್ತದೆ. ನಾನು ಗದ್ಯವನ್ನು ಒಂದು ಬಾರಿ ಓದುತ್ತೇನೆ, ತಾವು ಆಲಿಸಿ ಅಥವಾ ಸ್ಕಿಪ್ ಮಾಡಿ ನೇರವಾಗಿ ಪ್ರಶ್ನೆಗಳಿಗೆ ಹೋಗಬಹುದಾಗಿರುವಂತದ್ದು. ಸ್ವಾತಂತ್ರ್ಯ ಪ್ರತಿಯೊಬ್ಬರ ಜನ್ಮಸಿದ್ಧ ಹಕ್ಕು. ಸ್ವಾತಂತ್ರ್ಯವಿಲ್ಲದ ಬದುಕು ನರಕಕ್ಕೆ ಸಮವಾದುದು. ಇದು ಕೇವಲ ಮನುಕುಲಕ್ಕೆ ಮಾತ್ರ ಸೀಮಿತವಾದುದಲ್ಲ, ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಅನ್ವಯವಾಗುತ್ತದೆ. ಪಂಜರದ ಪಕ್ಷಿ ಪದ್ಯ ಕೇವಲ ಸಾಂಕೇತಿಕ ರೂಪವಾಗಿದ್ದು ಇದು ಸ್ವಾತಂತ್ರ್ಯ ವಿಹೀನರ ಬದುಕಿನ ಸಂಕೇತವಾಗಿದೆ. ಕಡಲುಗಳ ರಾಣಿ ಎನಿಸಿದ ಇಂಗ್ಲೆಂಡ್ ಭಾರತಕ್ಕೆ ವ್ಯಾಪಾರಕ್ಕಾಗಿ ಆಗಮಿಸಿ ನಮ್ಮ ದೇಶವನ್ನು ತಮ್ಮ ವಶಕ್ಕೆ ಪಡೆದು ಭಾರತೀಯರನ್ನು ಪಂಜರದ ಹಕ್ಕಿಯನ್ನಾಗಿಸಿ ಸ್ವಾತಂತ್ರ್ಯಹೀನರನ್ನಾಗಿಸಿದ್ದು ಒಂದು ಇತಿಹಾಸ. ಆ ನಂತರದ ಭಾರತೀಯರು ಬ್ರಿಟಿಷರನ್ನು ತೊಲಗಿಸಲು ನಡೆಸಿದ ಸ್ವಾತಂತ್ರ್ಯ ಸಂಗ್ರಾಮದ ಹಾದಿ ಒಂದು ರೋಚಕ ಇತಿಹಾಸವಾಗಿದೆ. ಭಾರತೀಯರು ಐಕ್ಯತೆಯ ಮಂತ್ರದಿಂದ ಮಾತ್ರ ನಾವು ಸ್ವತಂತ್ರ ಗಳಿಸಲು ಸಾಧ್ಯವೆಂಬುದನ್ನು ಮನಗಂಡು ಭಾರತಾಂಬೆಯ ಬಿಡುಗಡೆಗೆ ಒಕ್ಕೊರಲಿನಿಂದ ಹೋರಾಡಿದರು. ಪರಕೀಯರ ವಿರುದ್ಧ ಶಾಂತಿಯುತ ಅಹಿಂಸಾತ್ಮಕ ಹೋರಾಟದಿಂದ ತಾಯಿ ಭಾರತಾಂಬೆಯ ಕರೆಗಳಿಗೆ ತೊಡಿಸಿದ್ದ ಸಂಕೋಲೆಗಳನ್ನು ಕಳಚಿ ಬಿಡುಗಡೆಯ ಹಾಡು ಹಾಡಿದರು. ಈ ರೀತಿಯಾಗಿ ಇಲ್ಲಿ ಗದ್ಯವನ್ನ ನೀವು ಆಲಿಸಿರುವಂತದ್ದಾಗಿದೆ. ಇನ್ನು ಇಲ್ಲಿ ನೀಡಲಾದ ಹೇಳಿಕೆಗಳನ್ನು ತಾರ್ಕಿಕವಾಗಿ ಆಲೋಚಿಸಿ ನಿಮ್ಮ ಮಾತುಗಳಲ್ಲಿ ಅಭಿಪ್ರಾಯಗಳನ್ನ ಬರೆಯಿರಿ. ಇಲ್ಲಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಇದನ್ನ ತಾರ್ಕಿಕವಾಗಿ ಆಲೋಚಿಸಬೇಕಾಗಿರುವಂತದ್ದು, ಆಲೋಚನೆ ಮಾಡಿ ನಿಮ್ಮದೇ ಆಗಿರುವಂತಹ ಮಾತುಗಳಲ್ಲಿ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು.
ಮೊದಲನೇ ಹೇಳಿಕೆ, ಸ್ವಾತಂತ್ರ್ಯ ಪ್ರತಿಯೊಬ್ಬರ ಜನ್ಮಸಿದ್ಧ ಹಕ್ಕು. ಇದಕ್ಕೆ ಸಂಬಂಧಿಸಿದಂತೆ ತಾರ್ಕಿಕವಾಗಿ ಆಲೋಚನೆ ಮಾಡಿ ಬರೆಯಬೇಕಾಗಿರುವಂಥದ್ದು. ಮನುಷ್ಯನ ಸರ್ವತೋಮುಖ ಬೆಳವಣಿಗೆಗೆ ಸ್ವಾತಂತ್ರ್ಯ ಬಹಳ ಮುಖ್ಯವಾಗಿದೆ. ಸ್ವಾತಂತ್ರ್ಯವಿರದ ವ್ಯಕ್ತಿ ಯಾವುದನ್ನೂ ಸಹ ಸ್ವತಂತ್ರವಾಗಿ ಯೋಚಿಸಲು ಸಾಧ್ಯವಿಲ್ಲ. ಅದನ್ನು ಯಾರೂ ಸಹ ಕಿತ್ತುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಅದು ಹುಟ್ಟಿನಿಂದ ಬರುವಂಥದ್ದು. ಅದಕ್ಕಾಗಿಯೇ ಸ್ವತಂತ್ರ ಜನ್ಮಸಿದ್ಧ ಹಕ್ಕು ಎಂದು ಹೇಳುವುದು. ಇನ್ನು ಎರಡನೆಯದು, ಸ್ವಾತಂತ್ರ್ಯವಿಲ್ಲದ ಬದುಕು ನರಕಕ್ಕೆ ಸಮಾನ. ಪಂಜರದಲ್ಲಿ ಇರುವ ಹಕ್ಕಿಗೆ ಏನೇ ಕೊಟ್ಟರೂ ಸಹ ಅದು ಸ್ವತಂತ್ರವಾಗಿ ಹಾರಾಡಲು ಸಾಧ್ಯವಿಲ್ಲ. ಹಾಗೆಯೇ ಸ್ವಾತಂತ್ರ್ಯವಿರದ ವ್ಯಕ್ತಿಗೆ ಏನೇ ಕೊಟ್ಟರೂ ಸಹ ಅವನ ಬದುಕು ನರಕಕ್ಕೆ ಸಮಾನವಾಗಿದೆ. ಇನ್ನು ಚಟುವಟಿಕೆ ಮೂರು, ಪದ್ಯದ ತಿರುಳನ್ನು ಅರ್ಥ ಮಾಡಿಕೊಂಡು ಉತ್ತರಿಸೋಣ. ಇಲ್ಲಿ ಒಂದು ಪದ್ಯವನ್ನು ಕೊಟ್ಟಿರುವಂತದ್ದು. ಈ ಪದ್ಯವನ್ನು ಓದಿ ಇದರ ತಿರುಳನ್ನು ಅರ್ಥ ಮಾಡಿಕೊಂಡು ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಯರನ್ನು ಬಡಿದೆಚ್ಚರಿಸು, ಕಚ್ಚಾಡುವವರನ್ನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು. ಇಲ್ಲಿ ಬಾರಿಸು ಕನ್ನಡ ಡಿಂಡಿಮ ಅನ್ನೋ ಒಂದು ಪದ್ಯವನ್ನ ಕೊಟ್ಟಿರುವಂಥದ್ದು. ಈ ಪದ್ಯವನ್ನ ನಾನು ಈಗಾಗಲೇ ಒಂದು ಬಾರಿ ಓದಿದ್ದೇನೆ. ತಾವು ಸಹ ತಮ್ಮ ಒಂದು ಚಟುವಟಿಕಾ ಪುಸ್ತಕದಲ್ಲಿ ಓದಿ ಇನ್ನೂ ಹೆಚ್ಚು ಅಭ್ಯಾಸ ಮಾಡಿಕೊಳ್ಬಹುದಾಗಿರುವಂಥದ್ದು. ಇದನ್ನ ಓದಿ ಅರ್ಥ ಮಾಡಿಕೊಂಡಾದ ನಂತರ ಇಲ್ಲಿ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಪದ್ಯದಲ್ಲಿ ತಿಳಿಸಿದಂತೆ ಸತ್ತಂತಿಹರನ್ನು ಏಕೆ ಬಡಿದೆಚ್ಚರಿಸಬೇಕು ಅಂತ ಕೇಳಿರುವಂಥದ್ದು. ಸತ್ತಂತೆ ಇರುವವರು ತಾವು ಬದುಕಿದ್ದರೂ ಸಹ ತಮ್ಮ ಮುಂದಿನ ಪ್ರಗತಿಗೆ ಇರುವ ಅಂಶಗಳನ್ನು ತಿಳಿದಿರುವುದಿಲ್ಲ. ಅವರನ್ನು ಜ್ಞಾನ, ತಿಳುವಳಿಕೆ ಎಂಬ ಅಂಶದ ಮೂಲಕ ಬಡಿದೆಬ್ಬಿಸಬೇಕು. ಅಂದಾಗ ಮಾತ್ರ ಪ್ರಗತಿ ಸಾಧಿಸಲು ಸಾಧ್ಯ. ಇಲ್ಲಿ ಜೀವನದಲ್ಲಿ ಸತ್ತಂತೆ ಇರುವಂತವರನ್ನ ಬಡಿದು ಎಬ್ಬಿಸಬೇಕಾಗಿರುವಂಥದ್ದು ಜ್ಞಾನ, ತಿಳುವಳಿಕೆ ಅನ್ನೋದರ ಮೂಲಕ ಎಬ್ಬಿಸಬೇಕಾಗಿರುವಂತದ್ದಾಗಿದೆ. ಹಾಗಾಗಿ ಇಲ್ಲಿ ಸತ್ತಂತಿಹರನ್ನು ಬಡಿದೆಬ್ಬಿಸು ಅಂತ ಹೇಳಿ ಹೇಳಿರುವಂತಹ ಅಂಶ ಬರುವಂತದ್ದಾಗಿದೆ. ಇನ್ನು ಪದ್ಯದಲ್ಲಿನ ಯಾವ ಅಂಶಗಳನ್ನು ನೀವು ಮೆಚ್ಚುವಿರಿ, ಯಾವ ಅಂಶವನ್ನು ನೀವು ಮೆಚ್ಚುತ್ತೀರಿ ಅನ್ನೋದನ್ನ ಬರೆಯಬೇಕಾಗಿರುವಂತದ್ದಾಗಿದೆ. ಪದ್ಯದಲ್ಲಿ ಬರುವ ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು ಎನ್ನುವ ಅಂಶವನ್ನು ನಾನು ಮೆಚ್ಚುತ್ತೇನೆ, ಏಕೆಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ ಎನ್ನುವಂತೆ ಎಲ್ಲರೂ ಒಟ್ಟಿಗೆ ಸೇರಿ ಬಾಳಿದರೆ ಮಾತ್ರ ರಾಷ್ಟ್ರದ ಪ್ರಗತಿ ಸಾಧ್ಯ. ಇನ್ನು ಚಟುವಟಿಕೆ ನಾಲ್ಕು, ಅನುಭವವನ್ನು ಹಂಚಿಕೊಳ್ಳೋಣ. ಇಲ್ಲಿ ಅನುಭವವನ್ನ ಹಂಚಿಕೊಳ್ಬೇಕಾಗಿರುವಂತದ್ದು ಈ ನಾಲ್ಕನೇ ಚಟುವಟಿಕೆಯಲ್ಲಿ ಮಾಡಬೇಕಾಗಿರುವಂತಹ ಕಾರ್ಯ ಆಗಿರುವಂಥದ್ದು. ಇಲ್ಲಿ ನೋಡಿ, ನಮ್ಮೊಳಗಿನ ಆತ್ಮವಿಶ್ವಾಸವೇ ನಮಗೆ ದಾರಿದೀಪ. ಆತ್ಮವಿಶ್ವಾಸದ ಬಲದಿಂದಲೇ ನಮ್ಮೊಳಗಿನ ಶಕ್ತಿಯನ್ನು ಪ್ರಚೋದಿಸಿಕೊಳ್ಳಬೇಕು. ನಮಗೆ ಆಸಕ್ತಿ ಅಭಿರುಚಿಗಳಿಗಿರುವ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುತ್ತಾ ಹಂತ ಹಂತವಾಗಿ ಮೇಲೇರಬೇಕು. ಈ ಪ್ರಕ್ರಿಯೆಯಲ್ಲಿ ಮನಸ್ಸನ್ನು ದುರ್ಬಲಗೊಳಿಸುವ ನಕಾರಾತ್ಮಕ ಭಾವನೆಗಳನ್ನು ನಮ್ಮ ಬಳಿಗೆ ಬಾರಲು ಬಿಡಬಾರದು. ಆತ್ಮವಿಶ್ವಾಸವನ್ನು ಬೆಳೆಸಿಕೊಳ್ಳುವ ಪ್ರಕ್ರಿಯೆ ಒಂದೇ ದಿನದಲ್ಲಿ ಸಾಧ್ಯವಾಗುವುದಿಲ್ಲ. ಅದಕ್ಕೆ ನಿರಂತರವಾದ ಪ್ರಾಮಾಣಿಕ ಪ್ರಯತ್ನ ಬೇಕು, ಪರಿಶ್ರಮ ಬೇಕು, ಜೊತೆಗೆ ತಾಳ್ಮೆಯೂ ಬೇಕು. ಆಗ ಮಾತ್ರ ಅದು ಸಾಧ್ಯವಾಗುತ್ತದೆ. ಆತ್ಮವಿಶ್ವಾಸವೆಂದರೆ ನನ್ನಿಂದ ಇದು ಸಾಧ್ಯ, ನಾನು ಮಾಡಬಲ್ಲೆನು ಎಂಬ ಅಚಲವಾದ ಅಪಾರವಾದ ನಂಬಿಕೆ. ಈ ನಂಬಿಕೆ ಅಥವಾ ಆತ್ಮವಿಶ್ವಾಸದ ಕೊರತೆಯೇ ದೌರ್ಬಲ್ಯತೆಗೂ ಭಯಪೀಡಿತ ಸ್ಥಿತಿಗೂ ಅಸಹಾಯಕತೆಗೂ ಕಾರಣವಾಗುತ್ತದೆ. ದಾರಿಯಲ್ಲಿರುವ ಕಲ್ಲು ಮುಳ್ಳುಗಳ ಬಗ್ಗೆ, ಹಳ್ಳಕೊಳ್ಳಗಳ ಬಗ್ಗೆ ಯೋಚಿಸುತ್ತಾ ಕುಳಿತರೆ ನಾವೆಂದೂ ಹೋಗಬೇಕಾದ ಗುರಿಯನ್ನು ತಲುಪಲಾರೆವು. ಆತ್ಮವಿಶ್ವಾಸವನ್ನು ಕಳೆದುಕೊಂಡವನು ಎಲ್ಲವನ್ನೂ ಕಳೆದುಕೊಂಡಂತೆ. ಆಶಾವಾದವೇ ಆತ್ಮವಿಶ್ವಾಸಕ್ಕೆ ಆಹಾರ.
ಆಶಾವಾದಿ ಇಷ್ಟೊಂದು ಮುಳ್ಳುಗಳ ನಡುವೆಯೂ ಇಂತಹ ಸೊಗಸಾದ ಗುಲಾಬಿ ಹೂವಿದೆಯಲ್ಲ ಎನ್ನುತ್ತಾನೆ. ನಿರಾಶಾವಾದಿ ಇಷ್ಟೊಂದು ಸೊಗಸಾದ ಹೂವಿನ ನಡುವೆ ಎಷ್ಟೊಂದು ಮುಳ್ಳುಗಳಿವೆಯಲ್ಲ ಎಂದು ಕೊರಗುತ್ತಾನೆ. ಆಶಾವಾದಿ ಸಕಾರಾತ್ಮಕವಾಗಿರುತ್ತಾನೆ, ನಿರಾಶಾವಾದಿ ನಕಾರಾತ್ಮಕವಾಗಿರುತ್ತಾನೆ. ಇಲ್ಲಿ ಈ ರೀತಿಯಾಗಿರುವಂತದ್ದನ್ನ ನಾವು ಒಂದು ಬಾರಿ ವಿಚಾರ ಮಾಡಿ ನೋಡ್ಬೇಕಾಗಿರುವಂಥದ್ದು. ಇದನ್ನ ಆಲೋಚನೆ ಮಾಡಿ ಆದ ನಂತರ ಅನುಭವಗಳನ್ನ ಹಂಚಿಕೊಳ್ಬೇಕಾಗಿದೆ. ಈ ಓದಿನಿಂದ ನಿಮಗಾದ ಅನುಭವ ಮತ್ತು ನಿಮ್ಮಲ್ಲುಂಟಾದ ಭಾವನೆಗಳನ್ನು ನಿಮ್ಮ ಸಹಪಾಠಿಗಳೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳಿ ಕೇಳುವಂಥದ್ದು. ಇಲ್ಲಿ ಏನು ಬರಿಬೇಕಾಗಿಲ್ಲ. ಇಲ್ಲಿ ಇದನ್ನು ಓದಿ ನಿಮ್ಮ ಅನುಭವ ಯಾವ ರೀತಿ ಆಯಿತು, ಆತ್ಮವಿಶ್ವಾಸಕ್ಕೆ ಸಂಬಂಧಿತ ಅನ್ನೋದನ್ನ ನಿಮ್ಮ ಸಹಪಾಠಿಗಳೊಂದಿಗೆ ಹಂಚಿಕೊಳ್ಬೇಕಾಗಿರುವಂತದ್ದಾಗಿದೆ. ಇನ್ನು ಚಟುವಟಿಕೆ ಇದು ಬುದ್ಧಿಗೊಂದು ಕಸರತ್ತು ಅನ್ನುವಂಥದ್ದನ್ನ ಕೊಟ್ಟಿರುವಂಥದ್ದು. ಇಲ್ಲಿ ಒಗಟುಗಳನ್ನು ಬಿಡಿಸಿರಿ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಒಗಟುಗಳನ್ನು ಕೊಟ್ಟಿರುವಂಥದ್ದು ಅವುಗಳನ್ನ ನೀವು ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಬುದ್ಧಿಶಕ್ತಿಯನ್ನು ಹೆಚ್ಚಿಸುವುದಕ್ಕಾಗಿ, ನಿಮ್ಮ ಒಂದು ಆಲೋಚನಾ ಸಾಮರ್ಥ್ಯವನ್ನು ಹೆಚ್ಚಿಸುವುದಕ್ಕಾಗಿ ಇಲ್ಲಿ ಒಗಟುಗಳನ್ನ ಕೊಟ್ಟಿರುವಂತದ್ದಾಗಿದೆ. ಬಿಳಿಯಾಗಿದೆ ಇದು ಹಾಲಲ್ಲ, ಬೆಳಕಿದೆ ಇದು ದೀಪವಲ್ಲ, ಕಪ್ಪಿದೆ ಇದು ಕಾಡಿಗೆ ಅಲ್ಲ, ನೀರಿದೆ ಇದು ಬಾವಿಯಲ್ಲ, ಹಾಗಾದರೆ ನಾನ್ಯಾರು ಅಂತ ಹೇಳಿ ಕೇಳಿರುವಂಥದ್ದು. ನಿಮ್ಗೆ ಈಗಾಗಲೇ ಉತ್ತರ ಗೊತ್ತಾಗಿರ್ಬೋದು. ಉತ್ತರವನ್ನ ಕಮೆಂಟ್ ಮಾಡಿ ಸಹ ತಿಳಿಸಬಹುದು. ಉತ್ತರ ಏನಿರುವಂಥದ್ದು ಕಣ್ಣು. ಕಣ್ಣು ಏನಾಗಿರುವಂಥದ್ದು ಬಿಳಿಯಾಗಿದೆ ಆದ್ರೆ ಹಾಲಲ್ಲ, ಬೆಳಕಿದೆ ಇದು ಬೆಳಕನ್ನು ನೋಡ್ತಾ ಇದೆ, ಬೆಳಕು ಕಾಣಿಸ್ತಾ ಇದೆ, ಇದು ದೀಪವಲ್ಲ. ಕಪ್ಪಿದೆ, ಕಣ್ಣಿನ ಒಳಗಡೆ ಕಪ್ಪಾಗಿರುವಂತ ಗುಡ್ಡೆ ಇರುವಂತದ್ದು, ಆದ್ರೆ ಕಾಡಿಗೆ ಅಲ್ಲ. ನೀರಿದೆ, ಇದು ಬಾವಿ ಅಲ್ಲ, ಕಣ್ಣೊಳಗಡೆ ನೀರಿರುತ್ತೆ ಅಲ್ವಾ, ಹಸಿಯಾಗಿರುವಂಥದ್ದು, ಹಾಗಾಗಿ ಇದು ಕಣ್ಣು ಸರಿಯಾಗಿರುವಂಥದ್ದು. ಇನ್ನು ಇಲ್ಲಿ ನೋಡಿ, ಎಲ್ಲ ಜನಗಳು ನನ್ನಯ ಬರುವಿಗೆ ಜಾತಕದಂತೆ ಕಾಯುವರು, ನಾನು ಬಂದಿರಲು ಹೊರಗೆ ನಿಲ್ಲದೆ ತಮ್ಮಯ ಮನೆಗೆ ಓಡುವರು, ಹಾಗಾದರೆ ನಾನು. ಇಲ್ಲಿ ನಾನು ಬರುವುದಕ್ಕಾಗಿ ಕಾಯ್ತಾ ಇರ್ತಾರೆ, ಬಂದ ತಕ್ಷಣ ಯಾರು ನಿಲ್ಲಾರ್ದೇನೆ ಮನೆಗೆ ಹೋಗ್ಬಿಡ್ತಾರೆ, ಹಾಗಾದ್ರೆ ನಾನು ಯಾರು ಅಂತ ಕೇಳಿರುವಂಥದ್ದು. ಉತ್ತರ ಬರುವಂಥದ್ದು ಮಳೆಯಾಗಿರುವಂಥದ್ದು. ಮಳೆ ಬಂದ ತಕ್ಷಣ ಎಲ್ಲರೂ ತಮ್ಮ ಮನೆಯ ಒಳಗಡೆ ಹೋಗುವಂಥದ್ದಾಗಿದೆ. ಇನ್ನು ಇಲ್ಲಿ ಕೆಳಗಿನ ಪದಗಳನ್ನು ಬಳಸಿ ಒಗಟನ್ನು ರಚಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಒಂದು ಪದವನ್ನು ಕೊಟ್ಟಿದ್ದಾರೆ, ಅಂಗಿ, ಬೀಸುಕಲ್ಲು ಅಂತ ಕೊಟ್ಟಿರುವಂಥದ್ದು ನಿಮ್ಮ ಒಂದು ಪುಸ್ತಕದಲ್ಲಿ ಕೊಟ್ಟಿರುವಂಥದ್ದು. ಇವುಗಳನ್ನ ಬಳಸಿಕೊಂಡು ಒಗಟನ್ನು ರಚಿಸಬೇಕಾಗಿರುವಂಥದ್ದು ಆಗಿದೆ. ಇದಕ್ಕೆ ಮಾದರಿಯಾಗಿ ಒಗಟು ರಚಿಸಿರುವಂಥದ್ದು ಈ ರೀತಿಯಾಗಿರುವಂಥದ್ದು. ಕೈ ಇದ್ದವನಿಗೆ ಕಾಲಿಲ್ಲ, ಕಾಲಿದ್ದವನಿಗೆ ಕೈ ಇಲ್ಲ, ಹಾಗಾದರೆ ನಾನಾರು ಅಂತ ಹೇಳಿ ಅಂದಾಗ ಬರುವಂಥದ್ದು ಅಂಗಿ ಅಥವಾ ಪೈಜಾಮ. ಈಗ ಅಂಗಿಗೆ ಕಾಲಿರುವುದಿಲ್ಲ, ಪೈಜಾಮ್ಗೆ ಕೈ ಇರುವುದಿಲ್ಲ. ಇನ್ನು ಬೀಸುಕಲ್ಲಿಗೆ ಸಂಬಂಧಿಸಿದಂತೆ ಒಂದು ಚೀಲ ರಾಗಿ ಒಬ್ಬನೇ ತಿಂತಾನೆ, ಹಾಗಂದ್ರೆ ಬೀಸುಕಲ್ಲಿರುವಂಥದ್ದು ಆಗಿದೆ. ಇನ್ನು ತಾವರೆ ಮತ್ತು ಗರಿಕೆ ಈ ಎರಡಕ್ಕೆ ಸಂಬಂಧಿಸಿದಂತೆ ನೋಡಿದಾಗ ತಾವರೆ ನೀರಿನಲ್ಲಿ ಇರುವೆ ಆದರೆ ಮೀನಲ್ಲ, ಕೆಸರಿನಲ್ಲಿ ಬೆಳೆಯುವೆ ಆದರೆ ಕಳೆಯಲ್ಲ, ಸರಸ್ವತಿಯ ಪೀಠವಾಗಿರುವೆ ಹಾಗಾದರೆ ನಾನಾರು ಅಂತ ಕೇಳಿರುವಂಥದ್ದು ತಾವರೆ ಬರುತ್ತೆ. ಇನ್ನು ಗರಿಕೆಗೆ ಸಂಬಂಧಿಸಿದಂತೆ ಗಣಪನಿಗೆ ನಾನು ಪ್ರಿಯ, ನಾನಿಲ್ಲದೆ ಗಣೇಶನ ಪೂಜೆ ನಡೆಯುವುದಿಲ್ಲ, ಆದರೆ ನಾನು ಗಂಧದ ಕಡ್ಡಿಯಲ್ಲ, ಹಾಗಾದರೆ ನಾನ್ಯಾರು ಹೊಂದಿರುವಂಥದ್ದು ಗರಿಕೆ ಬರುವಂಥದ್ದಾಗಿದೆ.
ಇನ್ನು ಚಟುವಟಿಕೆ ಆರು, ಓದಿ ಅರ್ಥೈಸಿಕೊಳ್ಳೋಣ ಅನ್ನುವಂತಹ ಒಂದು ಚಟುವಟಿಕೆ ಆರರಲ್ಲಿ ಇರುವಂತದ್ದಾಗಿದೆ. ಇದನ್ನ ಓದಿ ಅರ್ಥ ಮಾಡಿಕೊಂಡು ನೆಕ್ಸ್ಟ್ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ವಚನವನ್ನು ಸಹಪಾಠಿಯೊಂದಿಗೆ ಓದಿ ಅರ್ಥ ಮಾಡಿಕೊಂಡು ಇದರಲ್ಲಿ ವ್ಯಕ್ತವಾಗಿರುವ ಮೌಲ್ಯಗಳನ್ನು ಚರ್ಚಿಸಿ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂಥದ್ದು. ಮರವಿದ್ದು ಫಲವೇನು ನೆರಳಿಲ್ಲ ದನಕ. ಮರ ಇರುತ್ತೆ, ಅದಕ್ಕೆ ನೆರಳೇ ಇಲ್ಲ ಅಂದ್ರೆ ಏನು ಫಲ? ಧನವಿದ್ದು ಫಲವೇನು ದಯವಿಲ್ಲ ದನಕ. ಧನ ಇರುತ್ತೆ, ಆದ್ರೆ ದಯ ಇಲ್ಲ ಅಂದ್ರೆ ಏನು ಫಲ ಅಂತ ಹೇಳಿ ಹೇಳಿರುವಂಥದ್ದು. ಹಸುವಿದ್ದು ಫಲವೇನು ಹಯನಿಲ್ಲ ದನಕ ಅಂತ ಹೇಳಿ ಹೇಳಿರುವಂಥದ್ದು. ಇನ್ನು ರೂಪಿದ್ದು ಫಲವೇನು ಗುಣವಿಲ್ಲ ದನಕ ಅಂತ ಹೇಳಿ ಕೇಳಿರುವಂಥದ್ದು. ಅಗಲಿದ್ದು ಫಲವೇನು ಬಾನವಿಲ್ಲ ದನಕ. ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ. ಚನ್ನ ಮಲ್ಲಿಕಾರ್ಜುನ ಅನ್ನೋ ಒಂದು ಅಕ್ಕಮಾದೇವಿಯವರ ವಚನ ಇಲ್ಲಿ ಕೊಟ್ಟಿರುವಂಥದ್ದು ಆಗಿದೆ. ಇಲ್ಲಿ ಇವೆಲ್ಲ ಇದ್ದರೂ ಫಲವೇನು, ಅವುಗಳ ಉಪಯೋಗವಿಲ್ಲ ಅನ್ನೋದಕ್ಕೆ ಅನ್ನೋದಕ್ಕೆ ರೀತಿಯಲ್ಲಿ ಇಲ್ಲಿ ವಚನ ರಚನೆಯಾಗಿರುವಂತದ್ದಾಗಿದೆ. ಇದನ್ನ ಓದಿ ಅರ್ಥ ಮಾಡಿಕೊಂಡಾದ ನಂತರ ಇಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಚಟುವಟಿಕೆ ಆರರಲ್ಲಿ ಮೊದಲನೇ ಪ್ರಶ್ನೆ, ವಚನದಲ್ಲಿ ವಿಶಿಷ್ಟವೆನಿಸಿದ ಪದಗಳನ್ನು ಪಟ್ಟಿ ಮಾಡಿ ಅರ್ಥವನ್ನು ನಿಘಂಟಿನ ಸಹಾಯದಿಂದ ಹುಡುಕಿ ಬರೆಯಿರಿ ಅಂತ ಕೇಳಿರುವಂಥದ್ದು. ನಿಮ್ಗೆ ಯಾವುದು ವಿಶಿಷ್ಟ ಅನಿಸ್ತದೆ ಅದನ್ನ ಪಟ್ಟಿ ಮಾಡಿ ಡಿಕ್ಷನರಿಯನ್ನ ಹುಡುಕಿ ನೀವು ಬರಿಬೇಕಾಗಿರುವಂತದ್ದಾಗಿದೆ. ದಯೆ ಅಂದ್ರೆ ಕರುಣೆ, ಫಲ ಅಂದ್ರೆ ಪರಿಣಾಮ, ಧನ ಸಂಪತ್ತು, ಗುಣ ಸ್ವಭಾವ, ರೂಪ ಸೌಂದರ್ಯ, ಹೀಗೆ ಕೆಲವೊಂದು ಪದಗಳನ್ನ ಇಲ್ಲಿ ಬರೆದಿರುವಂತದ್ದಾಗಿದೆ. ಇನ್ನು ಎರಡನೆಯದು, ರೂಪಕ್ಕಿಂತ ಗುಣ ಮುಖ್ಯ ಎಂಬ ಮಾತನ್ನು ವಚನದ ಹಿನ್ನೆಲೆಯಲ್ಲಿ ಚರ್ಚಿಸಿ ಬರೆಯಿರಿ ಅಂತ ಕೇಳಿರುವಂಥದ್ದು. ಇಲ್ಲಿ ರೂಪ ಮುಖ್ಯ ಅಲ್ಲ, ಗುಣ ಮುಖ್ಯ ಅನ್ನುವಂತಹ ಅಂಶವನ್ನ ವಚನದ ಹಿನ್ನೆಲೆಯಲ್ಲಿ ಚರ್ಚಿಸಿ ಬರಿಬೇಕಾಗಿರುವಂಥದ್ದು. ವಚನದಲ್ಲಿ ಮರ, ಧನ, ಹಸು, ರೂಪು ಇವುಗಳ ಎಲ್ಲದರ ಬಗ್ಗೆಯೂ ಸಹ ಹೇಳುತ್ತಾ ಇವುಗಳಿಗೆ ಪ್ರತಿಫಲ ಇರದೇ ಇದ್ದರೆ ಏನೂ ಪ್ರಯೋಜನವಿಲ್ಲ ಎಂದು ಹೇಳಿರುವುದು ಕೇವಲ ಸೌಂದರ್ಯ ಬಾಹ್ಯವಾಗಿ ಗೋಚರಿಸುತ್ತದೆ, ವ್ಯಕ್ತಿಯ ಆಂತರಿಕ ಗುಣಗಳು ಮಾತ್ರ ಮಹಾನ್ ವ್ಯಕ್ತಿಯಾಗಿ ಮಾಡಲು ಸಾಧ್ಯ ಎಂದು ಅರ್ಥ ಹೊಂದಿದೆ. ಇನ್ನು ಗಳಿಸಿದ್ದರಲ್ಲಿ ಒಂದು ಭಾಗವನ್ನು ಸಮಾಜದ ಒಳಿತಿಗಾಗಿ ಬಳಸಬೇಕು ಹೇಳಿಕೆಯನ್ನು ಸಮರ್ಥಿಸಿ ಅಂತ ಕೇಳಿ. ನಾವು ಏನನ್ನೇ ಗಳಿಸಿರ್ಲಿ, ಆ ಗಳಿಸಿರುವಂತದನ್ನ ಸ್ವಾರ್ಥಕ್ಕಾಗಿ ಕೂಡಿಟ್ಟುಕೊಳ್ಳದೇನೆ ಅದನ್ನ ಸಮಾಜದ ಒಳಿತಿಗಾಗಿ ಬಳಸಿಕೊಳ್ಳಬೇಕು ಅನ್ನೋ ಒಂದು ಅಂಶವನ್ನ ಇಲ್ಲಿ ಸಮರ್ಥಿಸಿ ಬರಿಬೇಕಾಗಿರುವಂಥದ್ದು. ನಾವು ಏನನ್ನೇ ಸಂಪಾದಿಸಲು ಸಹ ನಮ್ಮ ಸ್ವಾರ್ಥಕ್ಕಾಗಿ ಕೂಡಿಟ್ಟುಕೊಳ್ಳದೆ ಅವಶ್ಯಕತೆ ಇರುವವರಿಗೆ ಅದರಲ್ಲಿ ಒಂದು ಭಾಗವನ್ನು ಬಳಸಬೇಕು ಅಂದಾಗ ಮಾತ್ರ ಸಮಾಜದ ಒಳಿತು ಸಾಧ್ಯ. ಬಸವಣ್ಣನವರು ಸಹ ತಮ್ಮ ವಚನಗಳಲ್ಲಿ ಇದನ್ನೇ ಹೇಳಿರುವುದು. ಈ ರೀತಿಯಾಗಿ ಇಲ್ಲಿ ಇದನ್ನ ಬರೆದುಕೊಂಡು ಬರಬಹುದಾಗಿರುವಂತದ್ದಾಗಿದೆ. ಇನ್ನು ಕೊನೆಯದಾಗಿ ನನ್ನ ಕಲಿಕೆ ಅನ್ನುವಂತಹ ಅಂಶವನ್ನ ನೋಡೋಣ. ಇಲ್ಲಿ ನನ್ನ ಕಲಿಕೆ, ಏನೇನು ಕಲಿಕೆ ಇದರಲ್ಲಿ ಆಯಿತು ಅನ್ನೋದನ್ನ ಬರಿಬೇಕಾಗಿರುತ್ತೆ. ನೀಡಲ್ಪಟ್ಟ ಸಾಹಿತ್ಯವನ್ನು ಓದುವೆನು. ಈ ಸಾಹಿತ್ಯ ಓದುವಂತ ಸಾಮರ್ಥ್ಯ ನಿಮಗೆ ಬಂದಿದೆಯಾ, ಅದಲ್ಲಿ ಸರಿಯಾಗಿರುವಂತ ಗುರುತನ್ನ ಹಾಕಬೇಕಾಗಿರುವಂತದ್ದು. ಇನ್ನು ನೀಡಲ್ಪಟ್ಟ ಸಾಹಿತ್ಯವನ್ನು ಓದಿ ಅರ್ಥೈಸಿಕೊಂಡು ಅದನ್ನು ಮೆಚ್ಚುವೆನು ಅಂತ ಹೇಳಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸುವಂತ ಸಾಮರ್ಥ್ಯ ಬಂದಿದೆ, ಅದಲ್ಲಿ ಸರಿ ಗುರುತನ್ನ ಹಾಕಬೇಕಾಗಿರುವಂಥದ್ದು. ಇನ್ನು ನೀಡಲ್ಪಟ್ಟ ಸಾಹಿತ್ಯವನ್ನು ಓದಿ ಅರ್ಥೈಸಿಕೊಂಡು ಅದನ್ನು ಪ್ರಶಂಸಿಸಿ ಅದರ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸುವ, ಪ್ರಶಂಸೆ ಮಾಡಿ ಮತ್ತೆ ಅಭಿಪ್ರಾಯ ವ್ಯಕ್ತಪಡಿಸುವಂತ ಸಾಮರ್ಥ್ಯ ನಿಮಗೆ ಬಂದಿದೆಯಾ, ಅದಲ್ಲಿ ಇದನ್ನ ಗುರುತು ಹಾಕಬೇಕಾಗಿರುವಂತದ್ದಾಗಿದೆ. ಇನ್ನು ನೀಡಲ್ಪಟ್ಟ ಸಾಹಿತ್ಯವನ್ನು ಓದಿ ಅರ್ಥೈಸಿಕೊಂಡು ಅದರ ಬಗ್ಗೆ ಲಿಖಿತ ರೂಪದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸುವನು. ಮತ್ತೆ ನೀವು ಬರವಣಿಗೆ ರೂಪದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸುವಂತ ಸಾಮರ್ಥ್ಯ ಬಂದಿದೆ ಆದಲ್ಲಿ ಇದನ್ನ ಸರಿಯಾದ ಗುರುತು ಹಾಕಬೇಕಾಗಿರುವಂತದ್ದಾಗಿದೆ. ಇನ್ನು ಕೊನೆಯದಾಗಿ ಇಲ್ಲಿ ಶಿಕ್ಷಕರ ಹಿಮಾಯತಿ ಇರುವಂತದ್ದು, ಇದನ್ನ ವೀಕ್ಷಣೆ ಮಾಡಿ ನೀವು ಬರೆದಿರುವಂತಹ ಅಂಶವನ್ನು ಚೆಕ್ ಮಾಡಿ ಅದು ಆದ ನಂತರ ಶಿಕ್ಷಕರ ಹಿಮಾಯತಿ ಇಲ್ಲಿ ಕೊಡುವಂತದ್ದಾಗಿರ್ತದೆ. ಇವಿಷ್ಟು ಅಂಶಗಳು ಕಲಿಕಾ ಫಲಕ್ಕೆ ಸಂಬಂಧಿಸಿದಂತೆ ನಾವಿಲ್ಲಿ ನೋಡ್ಕೊಂಡು ಬಂದಿರುವಂತದ್ದು. ಹಿಂದಿನ ಒಂದು ಕಲಿಕಾ ಫಲದ ವಿಡಿಯೋಗಳು ವೀಕ್ಷಿಸದಿದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ. ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ನಾವು ಈ ಒಂದು ಚಟುವಟಿಕಾ ಪುಸ್ತಕ ಕಲಿಕಾ ಬಲವರ್ಧನೆಯ ಮಾದರಿ ಉತ್ತರಗಳನ್ನು ಸಿದ್ಧಪಡಿಸಿರುವಂತದ್ದು, ಅವುಗಳನ್ನು ವೀಕ್ಷಿಸುವುದಕ್ಕಾಗಿ ನಮ್ಮ ಒಂದು ಚಾನೆಲ್ ನಲ್ಲಿ ಭೇಟಿ ನೀಡಬಹುದು ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ಸಹ ವೀಕ್ಷಣೆ ಮಾಡ್ಕೊಳ್ಬಹುದಾಗಿರುವಂತದ್ದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.